ನಿಷ್ಠೆಯ ಪ್ರತಿರೂಪವೆನಿಸಿ ಅಲ್ಲಿ ಶಿಷ್ಟಯವನನು ಜಕೀರನು ಸಗತಿಯೇ, ಅಲ್ಲಿ ಶಿಷ್ಟಯವನನ ಜಕೀರನು ನಿಜದಿಯೇ. ಸ್ಪಷ್ಟದಿ ಅಶ್ವಲಯವನು, ಸ್ಪಷ್ಟದಿ ಅಶ್ವಲಯವನು, ನಿತ್ಯ ದಿಟ್ಟತನದಿಕವ ಅಧಿಕಾರಿಯವನು, ನಿತ್ಯ ದಿಟ್ಟತನದಿಕವ ಅಧಿಕಾರಿಯವನು. ಸ್ಪಷ್ಟದಿ ಅಶ್ವಲಯವನು, ನಿತ್ಯ ದಿಟ್ಟತನದಿಕವ ಅಧಿಕಾರಿಯಗನೋ.
ಸಲಾಮ್ ಅಲೈಕು ಸಲಾಮ್. ಏ ಗಾನವಲ್ಲ, ಸಲಾಮ್ ಅಲೈಕು ಸಲಾಮ್,
ಎಂತದು ಹಾಗಂದ್ರೆ?
ಸಲಾಮ್ ಅಲೈಕು ಸಲಾಮ್. ಓ, ನಿಂದು ಕನ್ನಡ ಉಂಟು.
ಅದಲ್ಲ, ಕನ್ನಡ.
ಹಾ, ಅದು ಉಂಟು. ನನಗೂ ಸ್ವಲ್ಪ ಸ್ವಲ್ಪ ಬರ್ತದೆ.
ಹೌದು.
ಹೌದೌದು. ಯಾಕೆ ಬರ್ತದೆ?
ಯಾಕೆ?
ನಾನು ನಿಮ್ಮಲ್ಲೇ ಉಂಟಲ್ಲ.
ಹಾ, ಹಾಗಾದ್ರೆ ಸ್ವಲ್ಪ ಅಲ್ಲ, ಪೂರ್ತಿ ಬರಬೇಕಾಗಿತ್ತು.
ಇಲ್ಲ, ಸ್ವಲ್ಪ ಸ್ವಲ್ಪ ಬರ್ತದೆ.
ಆಯ್ತು.
ಯಾಕೆಂದ್ರೆ ನಮ್ಮ ಮಂದಿ ಒಟ್ಟಿಗೆ ನಾನಿರುವುದಲ್ಲ.
ಹ್ಮ್ ಹ್ಮ್
ಓ, ನೀನು ಇಂದು ಉಂಟು.
ಹಾ, ನಾ ಹಿಂದೆ ಕೂತ್ಕೊಳ್ಳಿ.
ಹೌದು. ಕುಳಿತುಕೊಳ್ಳುವುದಲ್ಲ, ನಿಮ್ದು ಜಾತಿ ಹಿಂದೂ ಉಂಟು.
ಅಂದ್ರೆ ಹಿಂದೂ ಧರ್ಮದವರು ನಾವು.
ಹಿಂದೂ, ಹೌದೌದು.
ಹೌದಪ್ಪ.
ನಾವು ಮುಸಲ್ಮಾನ್.
ಅದಕ್ಕೆ
ಮುಸಲ್ಮಾನ್ ಬೋಲೆತು ಮುಂದು, ನಿಮ್ದು ಹಿಂದೂ.
ಹ್ಮ್
ನಿಮ್ದು ಹಿಂದೂ ಯಾಕಾಯ್ತು, ನಮ್ದು ಮುಂದು ಯಾಕಾಯ್ತು ಅಂತ ನಂಗೆ ಗೊತ್ತುಂಟು.
ಯಾಕಾಯ್ತು? ಹೌದಾ?
ಹೌದೌದು. ನೀವು ಬರೆಯುವುದು ಹೇಗೆ?
ನಾವು ಎಡದಿಂದ ಬಲಕ್ಕೆ.
ಎಡದಿಂದ ಬಲಕ್ಕೆ ಬರೀತದೆ, ನಾವು ಬಲದಿಂದ ಎಡಕ್ಕೆ ಬರೀತದೆ. ನಿಮ್ದು ದೇವರಿಗೆ ಕೈ ಮುಗುವುದು ಹೇಗೆ?
ಎರಡೂ ಕೈ ಜೋಡಿಸಿ
ಹೀಗೆ ಮಾಡಿ ಮುಗೀತದೆ ಅಲ್ವಾ?
ಹ್ಮ್ ಹ್ಮ್
ನಿಮ್ದು ಹೀಗೆ ಮಾಡಿ ಮುಗಿಯುವಾಗ ನಿಮ್ದು ದೇವರು ಏನಾದರೂ ಕೊಟ್ಟರೆ ಉಂಟಲ್ಲ, ಅದು ಪುಸ್ತಕ ಕೆಳಗೆ ಜಾರಿ ಹೋಗ್ತದೆ.
ಹ್ಮ್ ಹ್ಮ್
ನಮ್ದು ಆಗಲ್ಲ.
ಹಾ.
ಎರಡು ಕೈ ಈಗ ಮಾಡಿ ನಾವು ಅಲ್ಲನ್ನು ಕರಿತೇವೆ.
ಓ.
ನಮ್ದು ಅಲ್ಲ ಏನಾದರೂ ಕೊಟ್ಟರೆ ಉಂಟಲ್ಲ, ಅಲ್ಲ ಪುಸ್ತಕ ಹೀಗೆ ಹಿಡ್ಕೊಳ್ಬಿಡ್ತದೆ.
ಹ್ಮ್ ಓ.
ಮತ್ತೆ ಕೊಟ್ಟಿದ್ದು ನಿನಗೆ ಕೊಟ್ಟಿದ್ದುಂಟು ಅಂತ ಕೇಳಬೇಡಿ, ಅದು ಕೇಳಿದ್ರೆ ನಾನು ಹೇಳುವುದಿಲ್ಲ.
ಹ್ಮ್ ಹ್ಮ್
ಅದು ಗುಟ್ಟು, ಅದು ಕೇಳಿದ್ರೆ ನಾನು ಹೇಳುವುದಿಲ್ಲ.
ಆಯ್ತಪ್ಪ, ಆಯ್ತು.
ಹೌದೌದು. ನಿಮ್ಮದು ಜಾತಿದು ಅಲ್ಲ, ಕೆಲವು ಹೇಳು ಉಂಟು ಜನ.
ಹಾ.
ನಿಮ್ಮದು ದೇವರು ಅದು ಹೊಟ್ಟೆ ಬಾಕ ದೇವರು ಅಂತ ಹೇಳ್ತದೆ.
ಯಾಕಂತೆ?
ಅಂದರೆ ನೀವು ಹೋಗುವಾಗ ದೇವರಿಗೆ ಹಣ್ಣು ಎಲ್ಲ ತಕೊಂಡು ಹೋಗುವುದಿಲ್ಲ, ಅದಕ್ಕೆ ನಿಮ್ಮದು ದೇವರಿಗೆ ಹೊಟ್ಟೆ ಬಾಕ ದೇವರು ಅಂತದೆ.
ಹಾ. ಹೌದು. ಹಾ.
ಈ ಕಿಚನು ದೇವರು ಇಲ್ಲ, ಇದು ಹಾ ಹಾ, ಆ ದೇವರು ಇಲ್ಲ, ಅದಕ್ಕೆ ಕಣ್ಣು ಕಾಣುವುದಿಲ್ಲ ಅಂತ ಮಂದಿ ಹೇಳುವುದು ಉಂಟು.
ಹಾ. ಕ್ರೈಸ್ತರ ದೇವರು. ಹಾ ಹಾ. ಅದ್ಯಾಕಂತೆ?
ಅದು ಮೇಣದ ಬತ್ತಿ ಹಚ್ಚುತ್ತದಲ್ಲ ದೇವರ ಎದುರುಗಡೆ, ಹಾ ಅದಕ್ಕೆ.
ಹಾಂ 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 ಹಾಂ.
ಈ ನಮ್ಮದು ಜಾತಿ ದೇವರು ಇಲ್ಲ, ನಮ್ಮದು ಜಾತಿ ದೇವರಿಗೆ ಕೆಪ್ಪ ದೇವರು ಅಂತ ಹೇಳ್ತದೆ ನಿಮ್ಮದು ಜನ ಹೇಳುವುದು.
ಹ್ಞೂ. ಅದ್ಯಾಕಂತೆ?
ನಾವು ಮೂರು ಸಾರಿ ಅಲ್ಲ ಅಂತ ಕೂಗುವುದಿಲ್ಲ, ಅದಕ್ಕೆ ಅದು ಕೆಪ್ಪ ದೇವರು ಕೇಳುವುದಿಲ್ಲ ಅಂತ ನಿಮ್ಮದು ಜನ ಹೇಳುವುದು ಉಂಟು.
ಹ್ಞೂ. ಹೌದಾ?
ಹೌದೌದು, ಅದಕ್ಕೆ ಹೇಳಿದ್ದು ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ.
ಹಾಂ ಹಾಂ.
ನಿಮಗೆ ಒಂದು ಕತೆ ಗೊತ್ತುಂಟು, ನಿಮ್ಮದೇ ಆದ ಕತೆ ಗೊತ್ತುಂಟು.
ಏನು ಕತೆ? ಆಯ್ತು ಹೇಳಿ.
ಒಂದು ಮೂರು ಜನ ಆದ್ಮಿ ಇತ್ತು, ಒಂದು ನಮ್ಮದು ಜಾತಿದು, ಒಂದು ನಿಮ್ಮದು ಜಾತಿದು, ಮತ್ತೊಂದು ಕಿಚನ್ನು.
ಹಾಂ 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 ಹಾಂ
ಮೂರು ಆದ್ಮಿ ವಿಹಾರಕ್ಕೆ ಹೋಯಿತು. ಓದುದು ಎಲ್ಲಿ? ಹೊಳೆಯಲ್ಲಿ, ದೋಣಿಯಲ್ಲಿ ಹೋಯಿತು.
ಹಾಂ
ಹೋಗುವಾಗ ಜೋರು ಮಳೆ ಬಂತು, ಗಾಳಿ ಬಂತು.
ಹಾಂ ಹಾಂ
ಆವಾಗ ದೋಣಿ ಹೀಗೆ ಹೀಗೆ ಆಗುವುದಕ್ಕೆ ಶುರುವಾಯಿತು.
ಹಾಂ.
ದೋಣಿ ಮಗುಚಿತು, ಮೂರು ಆದ್ಮಿ ಪುಸ್ತಕ ಹೊಳೆಯಲ್ಲಿ ಬಿತ್ತು.
ನೀರು ಪಾಲಾದರು.
ಹೌದೌದು.
ಹಾಂ
ಆವಾಗ ನಮ್ಮದು ಆದ್ಮಿ ಕೂಗಿತು, ಅರೆ ಅಲ್ಲ ನಾನು ಸಾಯ್ತಾ ಇದ್ದೇನೆ, ನನ್ನನ್ನು ಕಾಪಾಡು ಅಂತ ಹೇಳಿತು.
ಹಾಂ. ಹ್ಞೂ.
ನಮ್ಮ ಅಲ್ಲ ಬಂತು, ನಮ್ಮದು ಮಂದಿಯನ್ನು ಕರ್ಕೊಂಡು ಹೋಯಿತು, ದಡಕ್ಕೆ ಹಾಕಿತು.
ಪುರ್ಸೊತ್ತಿದ್ದು ಸಾಕು ಮರ.
ಯಾವುದು ನಮ್ಮದು ಅಲ್ಲನಿಗೆ?
ಅಷ್ಟೊತ್ತಿಗೆ ಪುರ್ಸೊತ್ತಿದ್ದು ಸಾಕು, ಒಳ್ಳೇದಾಯ್ತು.
ದೇವರು ಅಂದರೆ ಹಾಗೆಲ್ಲ, ನಮ್ಮ ಹಾಗೆ ಅಲ್ಲ, ತಿರುಗಾಡ್ತಾ ಇರುವುದಿಲ್ಲ.
ಹೌದಾ? ಅದೇ ಅದೇ ಗೊತ್ತಾಯ್ತು.
ನೀವು ಗೊತ್ತಿಲ್ಲ ಅಂತೇಳಿ ಏನಾದರೂ ಮಾಡಿದರೆ ದೇವರು ಕಾಣ್ತಾ ಇರ್ತಾನೆ.
ಹ್ಞೂ ಹ್ಞೂ
ಹಾಂ ಹಾಂ ಹಾಂ. ಆವಾಗ ಈ ಕಿಚನ್ನು ಆದ್ಮಿ ಇಲ್ಲ, ಅದೇ ಯೇಸು ನಾನು ಸಾಯ್ತದೆ, ನನ್ನನ್ನು ಕಾಪಾಡು ಅಂತ ಹೇಳಿತು.
ಹ್ಞೂ. ಹಾಂ
ಆವಾಗ ಯೇಸು ಬಂದಿತ್ತು, ಅವನನ್ನು ಎತ್ಕೊಂಡು ಹೋಗಿ ದಡಕ್ಕೆ ಹಾಕಿತು.
ಹಾಂ
ಆವಾಗ ನಿಮ್ಮದು ಆದ್ಮಿ ಉಂಟಲ್ಲ, ನೀರಲ್ಲಿ ಮುಳುಗ್ತದೆ, ಹೇಳ್ತದೆ.
ಹಾಂ ಹಾಂ
ಒಂದು ಸಾರಿ ಮುಳುಗುವಾಗ ನಿಮ್ಮದು ಆದ್ಮಿ ಹೇಳುವುದು, ಅರೆ ದುರ್ಗಾ ಪರಮೇಶ್ವರಿ ಕಾಪಾಡು ಅಂತ ಹೇಳ್ತದೆ.
ಹಾಂ ಹಾಂ.
ಮತ್ತೊಂದು ಸಾರಿ ಮುಳುಗಿ ಹೇಳುವಾಗ ಅರೆ ಚೌಡೇಶ್ವರಿ ನನ್ನನ್ನು ಕಾಪಾಡು ಅಂತ ಹೇಳಿತು.
ಹ್ಞೂ.
ಹಾಗೆ ಮತ್ತೊಂದು ಸಾರಿ ಮುಳುಗಿ ಹೇಳುವಾಗ ಅರೆ ಈಶ್ವರ ನನ್ನನ್ನು ಕಾಪಾಡು ಅಂತ ಹೇಳಿತು.
ಹಾಂ
ಹೀಗೆ ದೇವರ ಮುಳುಗುವುದು ಹೇಳುವುದು, ದೇವರ ಹೆಸರು ಹೇಳುವುದು.
ಹಾಂ
ಆವಾಗ ಏನು ಆಯಿತು?
ಹಾಂ
ಆ ದೇವರು ಕಾಪಾಡ್ತದೆ ಅಂತ ಇದು ಸುಮ್ಮನೆ ಇರ್ತು, ಈ ದೇವರು ಕಾಪಾಡ್ತದೆ ಅಂತ ಅದು ಸುಮ್ಮನೆ ಇರ್ತು.
ಹಾಂ ಹಾಂ.
ಆವಾಗ ನಿಮ್ಮದು ಆದ್ಮಿ ಕೆಳಗೆ ಮೇಲೆ ಹೋಗ್ತಾ ಉಂಟು.
ಹ್ಞೂ
ಆವಾಗ ನಮ್ಮದು ಏಳು ಆದ್ಮಿ ಇಲ್ಲ, ಅಲ್ಲಿ ದಡದಲ್ಲಿತ್ತಲ್ಲ.
ಹ್ಞೂ ಹ್ಞೂ.
ಆವಾಗ ನಿಮ್ಮದು ಒಂದು ದೇವರು ಅಲ್ಲಿ ಇತ್ತು, ಅದು ಸೊಂಡಿಲಿದ್ದು ಇದು ಗಣಪತಿ.
ಗಣಪತಿ ಗಣಪತಿ.
ಹಾಂ, ನಿಮ್ಮದು ಗಣಪತಿ ದಡದಲ್ಲಿ ಇತ್ತು.
ಹ್ಞೂ.
ಆವಾಗ ನಮ್ಮದು ಆದ್ಮಿ ಎಲ್ಲ ಕೇಳಿತು, ನೋಡು ನಮ್ಮದು ಆದ್ಮಿ ಸಾಯುವಾಗ ಹೋಗಿ ಎತ್ಕೊಂಡು ಬಂದು ದಡಕ್ಕೆ ಹಾಕಿತು, ನಿಮ್ಮದು ಆದ್ಮಿ ಮುಳುಗ್ತಾ ಉಂಟು, ನೀನು ಯಾಕೆ ಕಾಪಾಡುವುದಿಲ್ಲ ಅಂತ ಕೇಳಿತು.
ಹಾಂ ಹಾಂ ಹಾಂ.
ಆವಾಗ ನಿಮ್ಮದು ಗಣಪತಿ ಏನು ಹೇಳ್ತು ಗೊತ್ತು?
ಏನು?
ಅದು ಒಂದು ಚೌತಿ ಅಂತ ಮಾಡ್ತದೆ, ನಿಮ್ಮಲ್ಲಿ ಮಾಡುವುದಲ್ಲ.
ಗಣೇಶ ಚೌತಿ.
ಹಾಂ, ಗಣೇಶನ ಕೂರಿಸಿ ಒಂದು 15 ದಿವಸ ಹೀಗೆ ಕುಳಿಸ್ಕೊಳ್ತಾರೆ.
ಹ್ಞೂ ಹ್ಞೂ
ಕುಳಿಸ್ಕೊಂಡು ಡೋಲು ನಗಾರಿ ತಕೊಂಡು ಆವಾಗ ಮೆರವಣಿಗೆಯಲ್ಲಿ ಡಕ್ಕಣಕನ ಡಕ್ಕಣಕನ ಟಂಕಣಕಲ್ ಟಂಕಣಕಲ್ ಅಂತ ಕುಣಿತಾ ಹೋಗಿ ಆವಾಗ ನನ್ನನ್ನು ಗುಳುಮ್ಮ ಹೊಳೆಯಲ್ಲಿ ಮುಳುಗ್ತದೆ.
ಹ್ಞೂ. ಹ್ಮ್ ಹ್ಮ್
ಆವಾಗ ನನ್ನನ್ನು ಮುಳುಸುವಾಗ ಆದ್ಮೇಲೆ ಕುಣಿತಾ ಇತ್ತಲ್ಲ, ಈಗ ಅದು ಮುಳುಗ್ತಾ ಉಂಟು.
ಹ್ಮ್
ಈಗ ನಾನು ಕುಣಿತದೆ ಅಂತ ನಿಮ್ಮ ಗಣಪತಿ ಟಂಕಣಕಲ್ ಟಂಕಣಕಲ್ ಅಂತ ಕುಣಿತಾ ಉಂಟು.
ಹ್ಮ್ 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 ಹ್ಮ್
ಅದಕ್ಕೆ ನಿಮ್ಮದು ಗಟ್ಟಿಯಾಗಿ ಹೂ ಹಾಕುವುದಿಲ್ಲ ನೋಡಿ.
ಹ್ಮ್ ಹೇಳಿದ್ದು ನಿಮ್ಮ ಜನ ಅಲ್ಲ.
ಅದು ಹೇಳಿದ್ದು ಕೇಳಿದ್ದು ಅಲ್ಲ, ನಾನು ಒಂದು ಸತ್ಯ ವಿಷಯ ಹೇಳ್ತದೆ.
ಹಾ ಹಾ
ಅದು ಅದು ಜಾತಿ, ಇದು ಈ ಜಾತಿ, ಅದು ಯಾಕೆ ಮಾಡಬೇಕು?
ಹ್ಮ್ ಹಾ
ಈಗ ಸುಳ್ಳು ಅಂತ ಆದರೆ ನಾನೀಗ ಅಲ್ಲಿ ಹೋಗಿ ಒಂದು ಕತ್ತಿ ತರ್ತದೆ, ಕತ್ತಿ ತಂದು ನಿಮ್ಮ ಕುತ್ತಿಗೆ ಕಡಿತದೆ.
ಹಾ ಹಾ ಹಾ
ಕಡಿದ್ರೆ ನಿಮಗೆ ಬರುವುದು ಕೆಂಪು ರಕ್ತ ಅಲ್ಲ.
ಹೌದು.
ಈಗ ನನಗೆ ಬೇಕಾದರೆ ನಿಮಗೆ ಕೆಂಪು ರಕ್ತ ಹೌದಲ್ಲ ಪರೀಕ್ಷೆ ಮಾಡುವುದಕ್ಕೆ ನಾನು ಬೇಕಾಗಿ ಹೀಗೆ ಮಾಡ್ತದೆ.
ಹ್ಮ್ ಹ್ಮ್ ಅದಕ್ಕಿಂತ ಒಂದು ಗರ್ಗಸ ತಂದು ನಿಮ್ಮ ರುಂಡ ಹಾರಿಸಿದ್ರೇನು ಅಷ್ಟೇ ಸುಲಭ.
ಅದು ಯಾಕೆ ಹಾಗೆ ಮಾಡೋದು?
ಮತ್ತೆ ನನಗಾದ್ರೂ ಕೊಡಿಯುವುದು, ನಿಮ್ಗಾದ್ರೂ ಸಣ್ಣ ಗಾಯ ಮಾಡ್ಕೊಂಡ್ರೆ. ಹ್ಮ್
ಹಾಗೆ ಪರೀಕ್ಷೆ ಮಾಡೋದಕ್ಕೆ ಹಾಗೆ ಮಾಡ್ತದೆ ಅಂತ ಹೇಳಿದ್ದು.
ಹಾಗೆ ಹಾಗೆ ಹಾಗೆ.
ಕೆಂಪು ರಕ್ತ ಎಲ್ಲ ಬರುವುದು, ಮತ್ತೆ ಆ ಜಾತಿ ಈ ಜಾತಿ ಅಂತ ಯಾಕೆ ಪರಿಭೇದ ಮಾಡುವುದು?
ಹೌದಪ್ಪ.
ಇದೆಲ್ಲ ನಾವು ಮಾಡ್ಕೊಳ್ಳೋದು ಬಿಟ್ಟರೆ ದೇವರು ಮಾಡ್ತದೆ.
ಹ್ಮ್
ಈಗ ಉದಾಹರಣೆಗೆ ನಿಮ್ಮ ಕೈಲಿ ಒಂದು ಶಬ್ದ ಹೇಳ್ತೇನೆ ನಾನು.
ಹ್ಮ್ ಅದಾದರೂ ಹೇಳಿ.
ಈಗ ನಿಮ್ಮದು ಊರುಂಟಲ್ಲ, ಊರಿಗೆ ಮಳೆ ಬರಲಿಲ್ಲ ಅಂತ ತಿಳಿದುಕೊಳ್ಳುವ.
ಹ್ಮ್ ಹ್ಮ್
ಆವಾಗ ನಿಮ್ಮದು ಜನ ಎಲ್ಲ ಏನು ಮಾಡ್ತದೆ? ಹಿಂದೂ ಎಲ್ಲ ಏನು ಮಾಡ್ತದೆ?
ರುದ್ರಾಭಿಷೇಕ, ಪರ್ಜನ್ಯ ಹೋಮ ಎಲ್ಲ ಮಾಡ್ತೇವೆ, ನಾನಾ ವಿಧದ ಪೂಜೆ ಮಾಡ್ತೇವೆ, ಬೊಂಡಾಭಿಷೇಕ.
ಹಾಂ ಹಾಂ ಹಾಂ.
ಹ್ಮ್ ಯಾಕೆ ಮಳೆ ಬರಲಿ ಅಂತ.
ಅದು ಯಾಕೆ ಮಾಡೋದು? ಮಳೆ ಬರಬೇಕು ಅಂತ.
ಹ್ಮ್
ಆವಾಗ ಆ ಬಂದ ಮಳೆ ಉಂಟಲ್ಲ, ಅದು ನಾನು ಹಿಂದೂ ಜಾತಿಯವರು ನನಗೆ ರುದ್ರಾಭಿಷೇಕ ಮಾಡಿದ್ದಾರೆ, ನಾನು ಸಾಹೇಬ್ರ ಮನೆ ಅಲ್ಲಿ ಬೀಳಬಾರ್ದು, ಇಲ್ಲಿ ಮಾತ್ರ ಬೀಳಬೇಕು ಅಂತ ಮಳೆಗೂ ಗೊತ್ತುಂಟು.
ಹ್ಮ್ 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 ಇಲ್ಲಪ್ಪ.
ಅದಕ್ಕೆ ಹೇಳಿದ್ದು, ನೀವು ರುದ್ರಾಭಿಷೇಕ ಮಾಡಿ ಗಣಹೋಮ ಮಾಡಿ ಏನೇ ಮಾಡಿದ್ರು ಬಂದ ಮಳೆ ಎಲ್ಲ ಕಡೆಗೂ ಬೀಳ್ತದಲ್ಲ.
ಹ್ಮ್ ಅದು ಮಾಡಿದ್ ನಾವಲ್ಲ, ಹಾಗಾಗಿ ಎಲ್ಲ ಕಡೆ ಬೀಳ್ತದೆ.
ನಿಮ್ಮ ಒಳಗಿನ ಕೊಯ್ಕು ಮಾತು ಉಂಟಲ್ಲ, ಅದೆಲ್ಲ ಬೇಡ ನನ್ನಲ್ಲಿ, ಆಯ್ತು.
ಹ್ಮ್
ಹಾಗಲ್ಲ, ದೇವರಿಗೆ ಅದೆಲ್ಲ ಭೇದ ಇಲ್ಲ, ಅದು ನಾವು ಮಾಡಿಕೊಂಡಿದ್ದು ಅಂತ ಹೇಳುವುದು.
ಭೇದ ಇಲ್ಲ. ಖಂಡಿತ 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 ಹೌದು. ಹ್ಮ್
ಅದಕ್ಕೆ ಹೇಳುವುದು ಯಾವ ಕಾರಣಕ್ಕೂ ಪರಿಭೇದ ಮಾಡಬಾರ್ದು, ಎಲ್ಲ ಸರಿಸಮ ಅಂತ ತಿಳ್ಕೊಳ್ಬೇಕು.
ಹ್ಮ್ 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 ಹಾ ಹಾ
ಹಾಂ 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 ಹಾಗೆ ಹೇಳಿದ್ದು. ನಮ್ಮದು ಪರಿಚಯ ಆಯಿತು ನಿಮಗೆ?
ಇಲ್ಲ
ನಂದು ಪರಿಚಯ ಆಗಲಿಲ್ಲ.
ಇಲ್ಲಪ್ಪ.
ನಂದು ಜಕೀರ್.
ಜಕೀರ್?
ಹೌದೌದು, ನನ್ನ ಹೆಸರು.
ಹೌದಾ?
ಹಾಂ, ನನಗೆ ಒಬ್ಬಳು ಮಗಳು ಇದ್ದಾಳೆ.
ಇದ್ದಾಳಾ?
ಹಾಂ, ಜಮೀಲ.
ಇರಲಿ.
ಜಮೀಲ ನನ್ನ ಮಗಳು ನೋಡ್ತದೆ.
ಹಾ, ಇರಲಿ. ಹ್ಮ್.
ಹಾಂ.